ಇವತ್ತು ಮೊನ್ನೆ ತಾನೇ ನಾನು ಸಾಯಿ ಕುಮಾರ್ ಅವ್ರ ಬಗ್ಗೆ ಮಾತಾಡಿದೆ. ಭಾಳ ಖುಷಿ ಆಗುತ್ತೆ. ಒಂದು ಕಲಾವಿದರುಗಳ ಕಲಾವಿದ ಹೊಗಳೋದಿದೆಯಲ್ಲ, ಅದು ದೊಡ್ಡ ವಿಷಯ ಅದು. ಅಂಥದ್ರಲ್ಲಿ ನಾವು ಇವತ್ತು ಏನಾದರೂ ಒಂದು ವಿಷಯ ಇದೆ, ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಟ್ರೈಲರ್ ನೋಡಿದ ಮೇಲೆ ಅನ್ನಿಸ್ತು, ಇನ್ನು ಸಿನಿಮಾ ನೋಡಿದ ಮೇಲೆ ಅದ್ಭುತವಾಗಿರುತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದೆ. ಆಮೇಲೆ ನಿಮ್ಮ ಸಿನಿಮಾ ಪ್ರತಿ ಫ್ರೇಮು ಕೂಡ ನಾನು ಮನೇಲಿ ಅಬ್ಸರ್ವ್ ಮಾಡ್ತಾ ಇದ್ದೆ. ಯಾಕೆಂದರೆ ನನ್ನ ಮಗನೇ ಫೋಟೋಗ್ರಾಫರ್ ಆಗಿರೋದ್ರಿಂದ ನಮ್ಮದೇ ಯೂನಿಟು. ನಾವು ಏನೇ ಮಾಡಿದ್ರೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ಮತ್ತು ಡಿ ಎ ಮಾಡ್ಬೇಕಾದ್ರೆ ಮತ್ತು ಎಲ್ಲ ನೋಡ್ತಾ ಇರ್ತಿದ್ದೆ ಒಂದೊಂದು. ನನ್ನ ಮಗ ಬಂದು ಕೇಳ್ತಾ ಇರ್ತಾನೆ, ಹೆಂಗಿದೆ ಹೆಂಗಿದೆ ಅಂತೇಳಿ. ಭಾಳ ಚೆನ್ನಾಗಿ ಮಾಡ್ತಾ ಇದ್ದ, ಚೆನ್ನಾಗಿ ಮಾಡು ಅಂತ ಹೇಳ್ಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿದ್ದೆ. ತುಂಬ ಅದ್ಭುತವಾಗಿ ಮಾಡಿದ್ಯಪ್ಪಿ. ಹಾಂ, ಹೌದು ಹೌದು ಹೌದು. ನಾನು ರೆಗ್ಯುಲರ್ ಆಗಿ ಯಾವುದೋ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡೋದಿಲ್ಲ, ಆಮೇಲೆ ಎಕ್ಸ್ಪೋಸ್ ಆಗೋಕ್ಕೆ ಹೋಗೋದಿಲ್ಲ, ನಮಗೆ ಅದು ಇಷ್ಟನೇ ಇಲ್ಲ. ಅದು ಹುಟ್ಟುಗುಣ ಜೊತೆಗೆ ಬಂದಿದೆ. ನಾನು ಕೂಡ ಅದೇ ಥರ ಕೆಲಸ ಮಾಡ್ತಿದ್ದೆ. ಸೊ ಅವನಿಗೂ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಅವನು ಯಾವುದೇ ಕಾರಣಕ್ಕೂ ಕಾಂಟ್ರವರ್ಸಿ ಮಾಡ್ಕೊಳ್ಳೋದಿಲ್ಲ, ಭಾಳ ಹ್ಯಾಪಿಯಾಗಿ ಖುಷಿಯಾಗಿ ಕೆಲಸ ಮಾಡಿ ಪ್ರೊಡ್ಯೂಸರ್ ಸೈಡ್ ಮತ್ತು ನಿರ್ದೇಶಕರ ಸೈಡಲ್ಲೇ ಕೆಲಸ ಮಾಡೋದು ಅವನು. ಅದು ಭಾಳ ನನಗೆ ಇಷ್ಟ ಆಗುತ್ತೆ. ಯಾಕಂದರೆ ಒಬ್ಬ ನಿರ್ಮಾಪಕ ಉಳಿದ್ರೆ ಒಂದು ನೂರು ಫ್ಯಾಮಿಲಿ ಬದುಕ್ತಾರೆ ಒಂದು ಸಿನಿಮಾದಲ್ಲಿ. ಸೊ ಆ ನೂರು ಫ್ಯಾಮಿಲಿ ಊಟ ಹಾಕ್ತಾರಲ್ಲ ನಿರ್ಮಾಪಕ, ಅವ್ನು ಉಳಿಬೇಕು ಯಾವಾಗಲೂ. ಒಂದು ಒಂದು ಸಿನಿಮಾ ಮಾಡ್ಬಿಟ್ಟು ಹೋಗ್ಬಿಡೋದಲ್ಲ, ಒಂದು ಹತ್ತಾರು ಸಿನಿಮಾ ಮಾಡಬೇಕು. ನಾನು ನಿರ್ಮಾಪಕರು ಹೇಳಿದ್ದೆ ಓಪನಿಂಗ್ ದಿವಸ, ಫಸ್ಟ್ ಡೇ ಅವ್ರನ್ನ ನಾನು ಮಾತಾಡಿಸಿದಾಗ ಹೇಳಿದೆ ಅವ್ರಿಗೆ, ನಿಮ್ಮಂಥವ್ರು ಇರ್ಬೇಕು ಸರ್, ನೂರಾರು ಸಿನಿಮಾಗಳು ಮಾಡಬೇಕು. ಈ ಸಿನಿಮಾ ಹಿಟ್ಟಾಗಲಿ, ಹಿಟ್ಟಾದ್ಮೇಲೆ ಜೊತೆಗೆ ಇನ್ನೊಂದು ಸಿನಿಮಾ ಮಾಡಿರಿ, ಆಮೇಲೆ ಅದು ಸಿನಿಮಾ ಹಿಟ್ಟಾಯ್ತು ಅಂದ್ರೆ ಇನ್ನೊಂದು ಸಿನಿಮಾ ಮಾಡಿ, ಈ ಥರ ಸಿನಿಮಾ ಮಾಡ್ಕೊಂಡೇ ಹೋಗ್ತಾರೆ ಸರ್, ಸಿನಿಮಾ ಬಿಡಬೇಡಿ ಅಷ್ಟೇ.
Love You Muddu. ಆ, ಸಿದ್ದು ಸಿದ್ದುನೇ ಮುದ್ದು, ಅವ್ರ ಜೊತೆಗೆ ಇನ್ನೊಂದು ಮುದ್ದಾದ ಹೀರೋಯಿನ್ನು. ಇನ್ನು ನಾವು ಆಲ್ರೆಡಿ ಅನಿರುದ್ಧ ಅವ್ರನ್ನ ಮುದ್ದು ಮುದ್ದು ಮಾಡೋ ಥರ ಮಗು ಇದ್ದಾಗಿದ್ದಾನೆ ನೋಡ್ಕೊಂಡ್ ಬಂದಿದ್ದೀವಿ ಎಲ್ರೂ. ಬಹುಶಃ ಆ, ಆ, ಕೋಗಿಲೆ ಅನ್ನೋ ಒಂದು ಇದರಿಂದ ಚಿಕ್ಕ ಹುಡುಗ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಿಂದ ಬಂದಿದ್ದವರು. ಅವ್ರನ್ನ ಆ, ಮುದ್ದಾಡ್ ಮುದ್ದಾಡಬೇಕು ಅಂತ ಅನಿಸ್ತಾ ಇತ್ತು. ಅಷ್ಟು ಮಗು ತರ ಇದ್ದವರು ಇವಾಗ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್, ಸಖತ್ ಖುಷಿ ಆಯ್ತು ಹಾಡುಗಳನ್ನ ನೋಡಿ. ಸೊ ಅಲ್ಲಿಗೆ ನೀವು ಕರ್ನಾಟಕದ ಮುದ್ದು, ಸೊ ಮುದ್ದಾದ ಸಂಗೀತ ನಿರ್ದೇಶಕ. ಇದ್ರ ಮಧ್ಯದಲ್ಲಿ ಆ, ಒಬ್ಬ ಒಳ್ಳೆ ಮುದ್ದಾದ ಸ್ನೇಹಿತರು ಆ, ಕುಮಾರ್ ಸರ್. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನನಗೆ ತುಂಬಾ ಇಷ್ಟ ಆದಂತ ಸಿನಿಮಾ. ಸೊ ಇಷ್ಟೆಲ್ಲ ಮುದ್ದುಗಳು ಸೇರಿದಾಗ ಅದು ಲವ್ you ಮುದ್ದು ಆಗಿದೆ. ಸೊ ಮುದ್ದಾದ ಚಿತ್ರ ಬಂದು ಕನ್ನಡ ಚ ಒಂದು ಕನ್ನಡದ ಸಿನಿಮಾ ಪ್ರಿಯರು ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಸಿನಿಮಾನ ಎತ್ಕೊಂಡು ಮುದ್ದಾಡ್ತಾರೆ ಅನ್ನೋದ್ರಲ್ಲಿ ಆ, ಅಪನಂಬಿಕೆ ಏನಿಲ್ಲ. ಖಂಡಿತವಾಗ್ಲೂ ಈ ಸಿನಿಮಾ ತುಂಬಾ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ. ನಿರ್ಮಾಪಕರು ಕೂಡ ಒಳ್ಳೇದಾಗ್ಲಿ ಸರ್. ಸರ್ ಹೇಳ್ದಂಗೆ ಈ ಸಿನಿಮಾದಿಂದ ಇನ್ನೊಂದು ನಾಲ್ಕು ಸಿನಿಮಾ ಮಾಡೋಷ್ಟು ದುಡ್ಡು ಬರಲಿ ಸರ್. ಆ ನಾಲ್ಕರಿಂದ ನಲ್ವತ್ತು ಸಿನಿಮಾ ಮಾಡೋಷ್ಟು ದುಡ್ಡು ಬರಲಿ. ಆಲ್ the best sir ನಿಮ್ಗೂ. ಯಾಕಂದ್ರೆ ಸಿನಿಮಾಗಳು ಆಗ್ತಾನೆ ಹೋಗ್ತಾ ಇರಬೇಕು. ಸೊ ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಇಂದ ಬರಲಿ ಅಂತ ಕೇಳ್ಕೊಂತ ಇದ್ದೀನಿ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best, ಒಳ್ಳೇದಾಗ್ಲಿ. ಸಿನಿಮಾ ನೋಡಕ್ ನಾನು ಕೂಡ ಕಾಯ್ತಾ ಇದ್ದೀನಿ.
Thank you, thank you so much.
Thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ತುಂಬಾ ಟೈಮ್ ಆದ್ಮೇಲೆ ಎಲ್ಲರೂ ಮೀಟ್. ಡೈರೆಕ್ಟರ್ ಅವರು ನನ್ನ ಡೆಬ್ಯೂ ಡೈರೆಕ್ಟರ್. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಆ, ತುಂಬಾ ಹೆಸರು ತಂದ್ಕೊಡ್ತು ನಮ್ಗೆಲ್ಲರಿಗೂ ಕೂಡ. ಆ, ತುಂಬಾ ಪೊಟೆನ್ಷಿಯಲ್ ಇರುವಂತ ನಿರ್ದೇಶಕರು. ಅವ್ರ ಬರವಣಿಗೆ ನಂಗೆ ತುಂಬಾ ಇಷ್ಟ ಆಗತ್ತೆ. ಅವ್ರದ್ದೊಂದು ಯುನೀಕ್ ಸ್ಟೈಲ್ ಇದೆ, ತುಂಬಾ ರಿಯಲಿಸ್ಟಿಕ್ ಆಗಿ ಸಿನಿಮಾನ, ಕಥೆನ ಹೇಳ್ತಾರೆ. ಅದನ್ನ ನೀವೆಲ್ಲರೂ ಕೆಮಿಸ್ಟ್ರಿ ಆಫ್ ಕರಿಯಪ್ಪನಲ್ಲಿ ನೋಡಿ ಇಷ್ಟಪಟ್ಟಿದ್ದೀರಾ. I am sure trailer ನೋಡಿದಾಗ ಕೂಡ ಅದೇ ತರ ಅನ್ಸ್ತು ಸರ್. ತುಂಬಾ ಪ್ರಾಮಿಸಿಂಗ್ ಆಗಿದೆ. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನಿಮ್ಗೆ ಎಷ್ಟು ಸಕ್ಸಸ್ ಕೊಟ್ಟಿತ್ತು, ಅದ್ರ ಹತ್ತರಷ್ಟು ನೂರಷ್ಟು ಸಕ್ಸಸ್ ಲವ್ you ಮುದ್ದು ಕೊಡ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ಅಂಡ್ ಸಿದ್ದು ಅವರೇ, ಅಫ್ಕೋರ್ಸ್ ಕುಮಾರ್ ಸರ್ ಹೇಳ್ತಾ ಇರ್ತಾರೆ ತುಂಬಾ ಡೆಡಿಕೇಶನ್ ಇಟ್ಟು ವರ್ಕ್ ಮಾಡಿದೀರಾ ಅಂತ. ಅಂಡ್ ಟ್ರೇಲರ್ ಅಲ್ಲಿ ನೋಡಿದಾಗ ಅಫ್ಕೋರ್ಸ್ ಗೊತ್ತಿತ್ತು ನನಗೆ ರಿಯಲ್ ಆಗಿ ನೀವು ಆ, ಮುಡಿ ಕೊಡ್ಬೇಕಾಗಿತ್ತು ಅಂತೆಲ್ಲ. ಸೊ ನಿಮ್ಮ ಡೆಡಿಕೇಶನ್ಗೆ ತಕ್ಕ ಹಾಗೆ ಸಕ್ಸಸ್ ಸಿಗ್ಲಿ ನಿಮ್ಗೆ ಅಂತ ನಾನು ವಿಶ್ ಮಾಡ್ತೀನಿ. My best wishes you. And Reshma, ನಿಮಗೂ ಕೂಡ my best wishes. First ಸಿನಿಮಾಗೆನೆ ಏನಂತಾರೆ, ಪರ್ಫಾರ್ಮೆನ್ಸ್ ಮಾಡೋ ತರ, ಪ್ರೂವ್ ಮಾಡ್ಕೊಳ್ಳೋ ತರ ಕ್ಯಾರೆಕ್ಟರ್ ಸಿಗೋದು ತುಂಬಾ ಕಷ್ಟ. I am sure ನಿಮ್ಗೆ ಇದ್ರಲ್ಲಿ ಸಿಕ್ಕಿದೆ ಅಂಡ್ I am looking forward ನಿಮ್ಮ ಪರ್ಫಾರ್ಮೆನ್ಸ್ಗೆ ಕೂಡ. ಆ, ಇಡೀ ತಂಡಕ್ಕೆ my best wishes. Anirudh ಅವರೇ ಅಂಡ್ ನರಸಿಂಹಮೂರ್ತಿ ಸರ್, ನಿಮಗೂ ಕೂಡ ಆಲ್ the very best. ಇದೇ ನವೆಂಬರ್ ಸೆವೆಂತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ. ನಿಮ್ಗೆಲ್ಲರ ಪ್ರೀತಿ ಲವ್ you ಮುದ್ದು ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you.
Thank you, thank you so much.
So thank you very much, and director ಸರ್ಗೆ ತುಂಬ thanks for believing in my voice and ಅದನ್ನು ಇಟ್ಕೊಂಡು "we can go ahead with this" ಅಂತ ಹೇಳಿದ್ದಕ್ಕೆ thank you very much, sir. Sorry, ಸ್ವಲ್ಪ ಕೆಮ್ಮಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲ ಕಣ್ಣೀರು ನಿನಗೆ, ಕೊನೆಯ ಕಣ್ಣೀರು ನಿನಗೆ ಅಮ್ಮ, ಅಮ್ಮ. ಮೊದಲ ಮಾತಲ್ಲೂ ನೀನೇ, ಕೊನೆಯ ಮಾತಲ್ಲೂ ನೀನೇ ಅಮ್ಮ, ಅಮ್ಮ. ನಿನ್ನ ನೆನಪುಗಳೇ ಅನಂತ, ನನ್ನ ಸಾವಿನಲ್ಲೂ ಜೀವಂತ ಅಮ್ಮ, ಅಮ್ಮ ಅಮ್ಮ ನನ್ನ ಸಾರಿ ಅಮರ ನಮ್ಮ ಈ ಅನುಬಂಧ ಉಸಿರು ಆಗುವುದೇ ನಿನ್ನಿಂದ ಅಮ್ಮ ಅಮ್ಮ ಅಮ್ಮ. Thank you.
ಇವರು ಕಂಟೆಂಟ್ ವಿಷಯಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕೆ ಅಂತ ಅಂದ್ರೆ ಆಲ್ರೆಡಿ ಪ್ರೂವ್ಡ್ ಇವರು. ಹಾಗಾಗಿ ಈ ಚಿತ್ರದ ಬಗ್ಗೆ ನವೆಂಬರಲ್ಲಿ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ಸರ್. ಒಂದ್ಸಲ ಪ್ರೊಡ್ಯೂಸರ್ ಮೀಟ್ ಮಾಡ್ತಾರೆ ಅಂತ ಅಂದಾಗ ನಾನು ಈ ರಿಲೀಸ್ ಮಾಡ್ಲಾ ಬೇಡವಾ ಅನ್ನೋ ಲೆಕ್ಕಕ್ಕೆ ಇದ್ದಿದ್ದೆ. ಯಾಕೆಂದ್ರೆ ನನಗೇನು ಗೊತ್ತಿರಲಿಲ್ಲ. ಆಮೇಲೆ ಇವರು ನನಗೊಂದು ಶೋರೀಲ್ ಥರ ಅವೆಲ್ಲ ತೋರಿಸಿದ್ರು. ಆಮೇಲೆ ಪ್ರೊಡ್ಯೂಸರ್ ಮೇನ್ ನನಗೆ ಈ ಈ ಮೂವಿಲಿ ಎಷ್ಟು ಯಾರು ಎಷ್ಟು ಇಷ್ಟ ಆದ್ರೂ ಗೊತ್ತಿಲ್ಲ ನನಗೆ. ನರಸಿಂಹಮೂರ್ತಿ ಸರ್ದು ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೇ ಆ ವ್ಯಕ್ತಿ ಮಾತುಕತೆ ಮತ್ತೆ ಅವರು ಮೂವಿ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಅದು ತುಂಬಾ ತುಂಬಾ ಕೆಲವು ಜನಗಳಲ್ಲಿ ಮಾತ್ರ ಬರೋದು. ನಾವು ತುಂಬಾ ಜನಗಳನ್ನ ಪ್ರೊಡ್ಯೂಸರ್ಗಳನ್ನ ಮೀಟ್ ಮಾಡ್ತೀವಿ, ಆದರೆ ಈ ರೀತಿ ಸಿನಿಮಾ ಮೇಲೆ ಒಂದು ಪ್ರೀತಿ ಇಟ್ಕೊಳ್ಳೋದು ಆ, ತುಂಬಾ ಕೆಲವರು ಮಾತ್ರ. ಆ ಕೆಲವರಲ್ಲಿ ಇವರು ಅಗ್ರಸ್ಥಾನದಲ್ಲಿದ್ದಾರೆ. ಹಾಗಾಗಿ ನಾನು ಈ ಚಿತ್ರವನ್ನ ರಿಲೀಸ್ ಮಾಡಿಕೊಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಈಗ ನವೆಂಬರ್ ಸೆವೆಂತ್ ಎಂಟೈರ್ ಸ್ಟೇಟ್ ಇದು ಆ, ಹೊಸಬ್ರು ಸಿನಿಮಾ ಅಂತ ದಯವಿಟ್ಟು ಯಾರು ಟ್ರೀಟ್ ಮಾಡಬೇಡಿ. ಇದು ಕಂಟೆಂಟ್ ಓರಿಯೆಂಟೆಡ್ ಮೂವಿ, ತುಂಬಾ ಚೆನ್ನಾಗಿದೆ. ಆ, ನಾನು ಕೆಲವೊಂದು ಸೀನ್ಗಳನ್ನ ನಾನು ನೋಡಿದ್ದೀನಿ. ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆ ಮಾಧ್ಯಮದ ಸಪೋರ್ಟ್ ಈ ಚಿತ್ರದ ಮೇಲೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ನಮಸ್ತೆ.
Thank
pure love. ಮಹಾರಾಷ್ಟ್ರದಲ್ಲಿ ಒಂದು ಒಂದು ಇನ್ಸಿಡೆಂಟ್ ನಡೆದಿತ್ತು, ಒಂದು ರಿಯಲ್ ಇನ್ಸಿಡೆಂಟು. ಒಂದು ಲವ್ ಲವ್ ಅಂದ್ರೆ ಏನು ಅಂದ್ರೆ ಲವ್ ಮಾಡಿದ್ಮೇಲೆ ಪಡ್ಕೊಬೇಕು, ಇಲ್ಲಾಂದ್ರೆ ಲವ್ ಮಾಡಕ್ ಹೋಗ್ಬಾರ್ದು. ಈ ಥೀಮ್ ಇಟ್ಕೊಂಡು ಮಾಡಿದಂಥ cinema love you Muddu. So producer ನಾವು ಒಂದೇ ಊರು. ಆಮೇಲೆ ನನಗೆ ನನ್ನ ಮೊದಲೇ ಸಿನಿಮಾಯಿಂದನೂ ಸಪೋರ್ಟ್ ಮಾಡ್ಕೊಂತ ಬಂದಿದ್ದವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂತ. ಅವ್ರು ನೆಕ್ಸ್ಟ್ ಸೆಕೆಂಡ್ ಸಿನಿಮಾ ಮಾಡೋಣ ಅಂತಂದ್ರು. ಸೊ ಆ ಜರ್ನಿಯಿಂದ ಶುರುದಾಗಿ ಶುರುವಾಗಿದ್ದೆ ಲವ್ you ಮುದ್ದು. ಸೊ ಎಲ್ಲ ಏನೋ ನಲವತ್ತೈದು ದಿನ ಐವತ್ತು ದಿನ ಚಿತ್ರೀಕರಣ ಮಾಡಿದ್ದೀವಿ. ಎಲ್ಲ ಒಳ್ಳೊಳ್ಳೆ ಲೊಕೇಶನ್ಗಳು ಶೂಟ್ ಮಾಡಿದ್ದೀವಿ. ಕುಂ ಕುಂದಾಪುರ, ಕುಮಟಾ, ಸಕಲೇಶ್ಪುರ, ಬೆಂಗಳೂರು ಈ ಥರ. ಆಮೇಲೆ ಕಾರಣಾಂತರದಿಂದ ಕೆಲವೊಬ್ರು ಆರ್ಟಿಸ್ಟ್ಗಳು ಬಂದಿಲ್ಲ, ಬಟ್ ಅವ್ರದ್ದು ಎಲ್ರದ್ದು ಕೊಡುಗೆ ಇದೆ, ಇಡೀ ತಂಡದ ಕೊಡುಗೆ ತುಂಬ ಇದೆ ಈ ಸಿನಿಮಾ ಮೇಲೆ. ನಾನು ಸ್ವಲ್ಪ ಅವಾಗ್ಲಿಂದ ವೀಕು ಮಾತಾಡೋದ್ರಲ್ಲಿ. ಅದೇ ರಾಜೇಶ್ ನಾಟಕ ಸರ್ ಬರಬೇಕಿತ್ತು, ತಬಲಾಣಿ ಸರ್, ಈ ಥರ ಎಲ್ಲ ಇಡೀ ತಂಡ ಬರಬೇಕಿತ್ತು, ಕಾರಣಾಂತರದಿಂದ ಅಟೆಂಡ್ ಆಗಿಲ್ಲ. ಸೊ ನಿಮ್ಗೆಲ್ಲ ಟ್ರೇಲರ್ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. Thank you sir. Cinema real incident ನ ಥೀಮ್ ತಗೊಂಡು ಸಿನಿಮಾಟಿಕ್ ಕನ್ವರ್ಟ್ ಮಾಡಿದ್ವಿ. ಸೊ ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ನಡೆದಂತ ಘಟನೆ ಇದು. ಹಾ ಬರ್ತಾರೆ ಸರ್ ಅವರು ಕೂಡ, ಸೆಲೆಬ್ರಿಟಿ ಶೋ ಸಾರಿ ಪ್ರೀಮಿಯರ್ ಶೋಗೆ ಬರೋ ಪಾಸಿಬಿಲಿಟೀಸ್ ಇದೆ. ಸೊ ಅದನ್ನೇ ಬೇಸ್ ಮಾಡಿ ಮಾಡಿರುವಂಥದ್ದು. ಸೊ ಆ ಟಚ್ ಒಂದು ಆ ವಿಷಯ ಕೇಳಿದ ತಕ್ಷಣ ಒಂಥರ ಮನ್ಸಿಗೆ ಮುಟ್ಟೋ ಥರ ಫೀಲ್ ಆಯಿತು. ಸೊ ಅದರಿಂದ ಶುರು ಮಾಡಿದಂಥ ಸಿನಿಮಾ ಲವ್ you ಮುದ್ದು.
ಖಂಡಿತ ಸರ್. ಇಲ್ಲ ಸರ್, ಇದು ಆ ಆ ವಿಷಯಕ್ಕೆ ಬಿಟ್ಟೆ ಜಾನರು ನಂದು ಟಿಪಿಕಲಿ ಕಾಮಿಡಿ ಅದನ್ನ ಬಿಟ್ಟೆ ಮಾಡಿರೋಂಥ ಸಿನಿಮಾ. ಸೊ ಒಂದು ಎಮೋಷನ್ ಜರ್ನಿ ಇದು. ನನ್ನ ಬೇರೆ ತರ ನೋಡ್ತೀರಾ ಈ ಸಿನಿಮಾದಲ್ಲಿ? ಏ ಇಲ್ಲ ಸರ್, ನಾನು ಮೈಕಲ್ಲೇ ಮಾತಾಡಕ್ ಬರಲ್ಲ, ಆಕ್ಟಿಂಗ್ ಮಾಡ್ಲಿ ಸರ್. ಬರೀ ಸೆಟ್ಟಲ್ ಅಷ್ಟೇ ಸರ್ ನಾವು. ಅಲ್ಲ, I mean writing ಅಲ್ಲಿ ಬೇರೆ ತರ ನೋಡ್ತೀರಾ ಅನ್ನೋ ವಿಷಯ ಕೇಳಿದ್ರು ಸರ್. ಮುದ್ದು ಆನೆಸ್ಟ್ ಹೇಳ್ಬೇಕಾದ್ರೆ ನನ್ನ ಫ್ರೆಂಡ್ ಯಾವಾಗ್ಲೂ ವೈಫ್ನ ಮುದ್ದು ಮುದ್ದು ಅಂತಿದ್ದ. ಸೊ ಅದು ಒಂದ್ ಸ್ವಲ್ಪ ತಲೆಯಲ್ಲಿ ಕೂತಿತ್ತು. ನಾನು ನಾರ್ಮಲಿ ಮಾತಾಡ್ತೀನಿ. ಸೊ ಅದಕ್ಕೆ ಲವ್ you join ಆಗಿ ಲವ್ you ಮುದ್ದು ಆಯ್ತು ಸರ್. ಅಂದ್ರೆ ಅಂದ್ರೆ ಏನಾದ್ರು ಒಂದು ಕ್ಯಾಚಿ ವಿಷಯ ಇಡಬೇಕು ಅನ್ನೋದು. ಹೆಚ್ಚು ಕಮ್ಮಿ ನಾನೇ ಕಾಣ್ತೀನಿ ಸರ್ ಸಿನಿಮಾ. ಅದು ಹಳೆ ಇನ್ಸ್ಪಿರೇಷನ್ಸ್ಗಳು. ಸೊ ನನ್ನ ಹಳೆ ದಿನಗಳೇ ಯೂಶಲಿ ಬರಿಬೇಕಾದ್ರೆ ಬರುತ್ತಲ್ಲ ಸರ್, ಹಳೆ ಕತೆಗಳೇ ಅಲ್ಲಿ ತಲೆ ಮೇಲೆ ಇದೆ ಸರ್. ಕರ್ಣ ಪಾತ್ರ ಹೆಚ್ಚು ಕಮ್ಮಿ ನನ್ನ ಸಿಮಿಲರ್ ಆಗಿರುತ್ತೆ ಸರ್, ಕರ್ಣ ಅನ್ನೋ ಪಾತ್ರ. ಆಯ್ತು ಸರ್, ಎರಡು ವರ್ಷ ಎರಡು ವರ್ಷ ಆಯ್ತು ಸರ್.
ಅದಕ್ಕೆ ಅವರು ಹಳೆ ಎಲ್ಲ
ಖಂಡಿತ ಸರ್, ಪ್ರತಿಯೊಂದು ಸಿನಿಮಾದಲ್ಲೂ ನಿರ್ದೇಶಕ ಕಾಣ್ತಾನಲ್ಲ ಸರ್, ಅವ್ನ ಬರವಣಿಗೆ ಆ ಫೀಲಲ್ಲಿ.
ಓಕೆ.
ಸರ್ ಖಂಡಿತ ನಾವು ಆಕ್ಚುಲಿ ಬರವಣಿಗೆ ಆದ ತಕ್ಷಣನೇ ತುಂಬಾ ರಿಹರ್ಸಲ್ಸ್ಗಳು ಮಾಡಿದ್ವಿ ಹೀರೋ ಹೀರೋಯಿನ್ ಜೊತೆ. ಆಮೇಲೆ ಇಲ್ಲಿ ಮೇಜರ್ ನಮ್ಗೆ ಹೀರೋ ತಲೆ ತೆಗಿಬೇಕಾಯ್ತು, ತಲೆ ಮುಡಿ ತೆಗಿಬೇಕಿತ್ತು, ಸಾರಿ ಮುಡಿ ತೆಗಿಬೇಕಾಗಿತ್ತು. ಸೊ ಅದು ಮೇಜರ್ ಟಾಸ್ಕ್ ಆಯ್ತು ನನ್ಗೆ. ಸೊ ಸಿದ್ದವ್ರ ಹತ್ರ ಅಪ್ರೋಚ್ ಮಾಡಿದಾಗ ಅವ್ರು ಏನು ಒಂದ್ ಕ್ಷಣ ಮಾತಾಡ್ಲಿಲ್ಲ, ಬಂದ್ರು, ಸರ್ ನಾನು ಮಾಡ್ತೀನಿ ಈ ಸಿನಿಮಾ ಅಂತಂದ್ರು. ಸೊ ಹಂಗೆ ಹೀರೋಯಿನ್ ಹುಡುಕಾಟದಲ್ಲಿ ತುಂಬಾ ಜನದ ಪ್ರಯತ್ನದ ಮಧ್ಯೆ ಆ ಸ್ವಲ್ಪ ಬಾಬ್ ಕಟ್ ಮಾಡಿ, ಸ್ವಲ್ಪ ಸಿಲಿಕಾನ್ ಎಲ್ಲ ಮಾಡಿ ಹೀರೋಯಿನ್ ಆ ತರ ಮಾಡಿಸ್ಬೇಕಾಗ್ ಬಂತು. ಸೊ ಒಂದು ವಿಷಯ ಇದೆ ಸಿನಿಮಾದಲ್ಲಿ.
ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ, Kumar sir, producer sir and Siddu and ಎಲ್ಲ ಕೋ ಆರ್ಟಿಸ್ಟ್ಗಳಿಗೆ ನಾನು ಫ್ರಮ್ the heart ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ತುಂಬ ಒಂದು ಫ್ರೆಂಡ್ಲಿ ನೇಚರ್ ಇರ್ಬೋದು, ಅಟ್ಮಾಸ್ಫಿಯರ್ ಇರ್ಬೋದು, ತುಂಬ ಕಂಫರ್ಟಬಲ್ ಆಗಿತ್ತು.
ಲವ್ ಮಗ ಇಳ್ಸ ಕೆಳಗಡೆ ಎಲ್ಲ.
So thank you so much sir. Sir ಫಸ್ಟೇ ಹೇಳ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಓಟೋವೆ. ಸೊ ಏನು ಡಿಫ್ರೆನ್ಸು, ಏನು ಸ್ಪೆಷಲ್ ಇರ್ಬೋದು ಅಂತ ಹೇಳಿದಾಗ ನನಗೆ ನನಗನ್ಸೋದು, ನಮ್ಮ ಸಿನಿಮಾ ಮಾಡಬೇಕಾದ್ರೆ, ಅವ್ರ ಸಿನಿಮಾ ಕತೆ ಕೇಳಿದಾಗ, ಅವ್ರ ಸಿನಿಮಾ ನೋಡಿದಾಗ್ಲೂ ಅನ್ಸೋದು, ನಮ್ಮದು ಬಂದು ಅಂದರೆ ಪ್ರೀತಿ ಹೇಗಾಗುತ್ತೆ, ಪ್ರೀತಿ ಹೇಗೆ ಹುಟ್ಟುತ್ತೆ, ಒಬ್ರನ್ನೊಬ್ರು ನೋಡಿದ ತಕ್ಷಣ ಆ ಆ ಥರದ ಕತೆ ಅಲ್ಲ, ಪ್ರೀತಿ ಆದಮೇಲೆ ಹೇಗೆ ಉಳಿಸ್ಕೊಬೇಕು ಅನ್ನೋ ಕತೆ. ಆ್ಯಕ್ಚುಲಿ ನಮ್ಮದು ಕತೆ ಸ್ಟಾರ್ಟ್ ಆಗೋದೇನೆ
ಮೇ ಬಿ ನಮ್ಮ ಸಿಚುವೇಶನ್ಸಲ್ಲಿ ನಾವು ಪ್ರೀತಿ ಹೇಗೆ ಸ್ಟಾರ್ಟ್ ಆಯಿತು ಆ ಇಬ್ರು ಆರ್ಟಿಸ್ಟ್ ಮಧ್ಯೆ ಅನ್ನೋದು ಇಲ್ವೇ ಇಲ್ಲ. ಸೊ ಪ್ರೀತಿ ಸ್ಟಾರ್ಟ್ ಆದಮೇಲೆ ಪ್ರೀತಿ ಹೇಗೆ ಉಳಿಸ್ಕೊಬೇಕು ಅನ್ನೋದು ನನ್ನ ನಮ್ಮ ಕಥೆ. ಸೊ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ನಮ್ಮ ಸಿನಿಮಾದ ಸ್ಪೆಷಾಲಿಟಿ ಅಂದರೆ ಅದೇ ಅಂತ. ಅಂದರೆ ಪ್ರೀತಿ ಹೀಗೂ ಮಾಡ್ಬೋದಾ ಅಂತ ಅನ್ಸುತ್ತೆ, ಬಟ್ ಪ್ರೀತಿ ಮಾಡಿದ್ರೆ ಹೀಗೆ ಮಾಡಬೇಕು ಅಂತ ತೋರಿಸ್ಕೊಡೋ ಅಂತ ಒಂದು ಕತೆ. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಸುಮತಿ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ತುಂಬ ಡೀಸೆಂಟ್, ತುಂಬ ಇನ್ನಸೆಂಟ್. ಸೊ ಆ ಹುಡುಗಿ ಜೀವನದಲ್ಲೂ ಒಂದು ಪ್ರೀತಿ ಆಗತ್ತೆ. ಸೊ ಫೈನಲಿ ಮೇ ಬಿ ಪ್ರೀತಿನೇ ಜೀವನ ಆಗ್ಬಿಡುತ್ತೆ ಆ ಹುಡುಗಿಗೆ. ಅದಾದ್ಮೇಲೆ ಅವರಿಬ್ರು ಫೇಸ್ ಮಾಡುವಂಥ ಹರ್ಡಲ್ಸ್ ಇರ್ಬೋದು, ಕಷ್ಟ ಇರ್ಬೋದು. ಸೊ ಎಲ್ಲೋ ಒಂದು ಕಡೆ ನಾನು ನಿಜವಾಗ್ಲೂ ಅನ್ಸೋದು ಅಂದರೆ, ನಾವು ಸಿನಿಮಾ ನೋಡಿದಾಗ ಬೈ ಹಾರ್ಟ್ ನಮಗೆ ಅನ್ಸೋದು ಏನಂದ್ರೆ, ನಾನು ಕುಮಾರ್ ಸರ್ಗೂ ಎಷ್ಟೊಂದು ಸತಿ ಹೇಳಿದ್ದೀನಿ, ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಮಾಡ್ತಾ ಸರ್ ಒಂದು ಎಮೋಷ್ನಲ್ ಎನರ್ಜಿ ಕೊಟ್ಟಿದ್ದಾರೆ ಕತೆಗಿರ್ಬೋದು ಅಥವಾ ಸೀನಿಗಿರ್ಬೋದು. ಆ ಎನರ್ಜಿ ಆ ಎಮೋಷ್ನಲ್ ಎನರ್ಜಿ ಅವ್ರು ಬರಿಬೇಕಾದ್ರೆ ಏನಿತ್ತು, ಮೇ ಬಿ ನಾವು ಆ್ಯಕ್ಟ್ ಮಾಡಬೇಕಾದ್ರೆ ಆ ಎನರ್ಜಿ ಕ್ರಿಯೇಟ್ ಆಗ್ತಿತ್ತು. ಅಪಾರ್ಟ್ ಫ್ರಮ್ ರಿಹರ್ಸಲ್ಸ್ ಮಾಡಿದ್ವಿ, ಎಲ್ಲದೂ ಮಾಡಿದ್ವಿ ನಾವು, ಬಟ್ ಅಲ್ಲಿ ಒಂದು ಸ್ಪಾಟ್ ಬಂದಾಗ ಆ ರೈಟಿಂಗ್, ಆ ಮ್ಯೂಸಿಕ್, ನಾನು ಅನಿರುದ್ಧಿಗೆ maybe more than hundred times ನಾನು ಹೇಳಿದ್ದೀನಿ ಕೆಲವೊಂದು ಮ್ಯೂಸಿಕ್ ಬಗ್ಗೆ. ನಾವಲ್ಲಿ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಮೇ ಬಿ ಆ ಎಮೋಷ್ನಲ್ ಎನರ್ಜಿ ನಮಗೆ ಕನೆಕ್ಟ್ ಆಗ್ತಾ ಇತ್ತು, ಅಂದರೆ ಈಸಿ ಆಗ್ತಾ ಇತ್ತು. ಸೊ ಆ್ಯಕ್ಟ್ ಮಾಡಿರೋ ನಮಗೆ ಹಿಂಗೆ ಅನ್ನಿಸ್ತಾ ಇದೆ, ಒಂದು ಎನರ್ಜಿ ಇದೆ ಅಂದಾಗ ಆಡಿಯನ್ಸಿಗೆ ನೋಡಿದಾಗ ಆ ಎನರ್ಜಿ ಕನೆಕ್ಟ್ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರೂ ಸಹಾಯ ಬೇಕು ಆ ಎನರ್ಜಿನ ನಾವು ಆಡಿಯನ್ಸ್ವರೆಗೂ ತಲುಪ್ಸೋಕ್ಕೆ. ಸೊ ಆ್ಯಕ್ಚುಲಿ ಲವ್ ಬಗ್ಗೆ ಪರ್ಸ್ನಲಿ ನನಗಿದ್ದಿದ್ದ ಪಾಯಿಂಟ್ ಆಫ್ ವ್ಯೂನು ಚೇಂಜ್ ಆಗಿದೆ ಇದಕ್ಕೆ ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಆ್ಯಂಡ್ ಸಿನಿಮಾ ಮಾಡಿದ ಮೇಲೆ ಪ್ರೀತಿ ಬಗ್ಗೆ ಪರ್ಸ್ನಲಿ ನನಗಿದ್ದಿದ್ದ ಪಾಯಿಂಟ್ ಆಫ್ ವ್ಯೂ ಕೂಡ ಚೇಂಜ್ ಆಗಿದೆ. ಸೊ I hope ಆಡಿಯನ್ಸ್ಗೂ ಇದು ಇಷ್ಟ ಆಗುತ್ತೆ, ಕನೆಕ್ಟ್ ಆಗುತ್ತೆ ಆ್ಯಂಡ್ ವರ್ಕ್ ಆಗುತ್ತೆ ಅಂತ. So thank you, thank you so much sir. ಇದು ನಾನು ಆ್ಯಕ್ಚುಲಿ ನಾನು ಬಂದು ರೈಟರ್ ಆ್ಯಂಡ್ ಡೈರೆಕ್ಟರ್ ಸರ್. ಒಂದು ಸಿನಿಮಾ ಡಿರೆಕ್ಟ್ ಮಾಡಿದ್ದೀನಿ, ಕಟ್ಟಾರ ಅಂತ. R K Chandan, cockroach Sudhi, thriller Manju sir, Ravi Srivatsa sir ಇದ್ದಾರೆ, ರಿಲೀಸ್ಗಿದೆ. ಸೊ ಆ್ಯಕ್ಟಿಂಗಲ್ಲಿ ಇನ್ನೂ ಎರಡು ಸಿನಿಮಾ ಮಾಡಿದ್ದೀನಿ, ಬಟ್ ರಿಲೀಸ್ ಆಗ್ತಾ ಇರೋದು ಇದು ಮೊದಲನೇ ಸಿನಿಮಾ ಸರ್. ಓಕೆ, ಸ್ಪೆಷಲ್ ಅಂದರೆ ನನಗೆ ಆ್ಯಕ್ಚುಲಿ ನಾನು ನಿಜ ಹೇಳಬೇಕಂದ್ರೆ ಸರ್, ನಾನು ಇದನ್ನ ತುಂಬ ಸ್ಪೆಷಲ್ ನನಗೆ. ಅಂದರೆ ನಾನು ಇದನ್ನ ಒಂದು ಆಪರ್ಚುನಿಟಿ ಥರ ಟ್ರೀಟ್ ಮಾಡ್ತಾ ಇದ್ದೀನಿ ಸರ್. ಅಂದರೆ ನಿಜವಾಗ್ಲೂ ಬಿಗಿನಿಂಗಲ್ಲಿ ಸಂಜನಾ ಮ್ಯಾಮ್ ಕೂಡ ಆವಾಗಲೇ ಹೇಳಿದ್ರು, ಫಸ್ಟ್ ಸಿನಿಮಾಗೆ ಅಥವಾ ಬಿಗಿನಿಂಗ್ ಡೇಸಲ್ಲಿ.
ಇತ್ತು ನಿಮ್ಗೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಎಷ್ಟು ಸ್ಪೆಷಲ್ ಲವ್ you ಮುದ್ದು ನಿಮ್ಗೆ?
ಎಲ್ಲರಿಗೂ ಶುಭ ಸಂಜೆ. ಮಾಧ್ಯಮ ಮಿತ್ರರು, ಇವತ್ತಿನ ಅತಿಥಿಗಳು, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಿದ್ದೀನಿ.
ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀರಾ, ಈ ಎಕ್ಸ್ಪೀರಿಯನ್ಸ್ ನ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಈ ಚಿತ್ರನ ಬಂದು ನೀವು ನೋಡ್ಬೇಕು. ಯಾಕಂದ್ರೆ ನಾನು ರಂಗಿತರಂಗದಿಂದ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಆದ್ರೆ ಈ ಕೆಲಸದ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಅನುಭವ ನನಗೆ ಇದುವರೆಗೂ ಎಲ್ಲೂ ಆಗಿಲ್ಲ. ಯಾಕಂದ್ರೆ ಓಕೆ, ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ಪಾರು ಧಾರಾವಾಹಿ ಮಾಡ್ಬೇಕಾದ್ರೆ ಆ, ತುಂಬಾ ಅಳೋ ಸೀನ್ಸ್ ಎಲ್ಲ ಬರೀತಿದ್ರು ನನಗೆ ಅಂತ. ಅದರಲ್ಲಿ ರೋಹಿತ್ ಪತ್ಕಿ ಸರ್ ಒಬ್ರು ರೈಟರ್ ಆಗಿದ್ರು. ಸೊ ನನಗೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಸಿಕ್ಬಿಟ್ಟು, ಯಪ್ಪ ಅಳಬೇಡಪ್ಪ, ನೀ ನೀ ಹತ್ರ ನನ್ನ ಕಣ್ಣಾಗ ನೀರ್ ಬರ್ತಿತ್ತು ಮಾರಾಯ, ಹಿಂಗ ಅನ್ನೋರು ನನ್ನ ಹತ್ರ ಬಂದು, ತಾಯಂದ್ರು ಬಂದು ಅನ್ನೋರು ನನ್ನ ಹತ್ರ. ಸೊ ಯಾವಾಗ್ಲೂ ಅನ್ಕೊಂತ ಇದ್ದೆ, ಎಷ್ಟು ಮ್ಯಾನಿಫೆಸ್ಟ್ ಲೈಕ್ ಈ ತರದೊಂದು ಪಾತ್ರ ಸಿಗ್ಬೇಕು ನನಗೆ, ಎಮೋಷನಲ್ ಒಂದು ಕ್ವಶನ್ ಇರುವಂತ ಪಾತ್ರ ಸಿಗ್ಬೇಕು ಅಂತ. But it has really happen and thank you so much Kumar sir. Somewhere ಎಲ್ಲೋ ಒಂದ್ ಕಡೆ ಕೆಲಸ ಮಾಡಿದ್ರೆ ಅದಕ್ಕೊಂದು ಪ್ರತಿಫಲ ಸಿಗುತ್ತೆ. ತುಂಬಾ ಇಷ್ಟವಾದಂತ ಪಾತ್ರ ಕರ್ಣ. ಸೊ ಅದೊಂದು ಕನೆಕ್ಷನ್ ಇತ್ತು. ಜೊತೆಗೆ ಆ ಕರ್ಣ ಪಾತ್ರಕ್ಕೆ ಅವರು ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರಿಸ್ಟಿಕ್ಸ್ ನ ಹೆಣೆದಿದ್ರು ಅಂದ್ರೆ, ಹ್ಮ್ ತುಂಬಾನೇ ಸೆಟಲ್ ಆಗಿರ್ತಾನೆ ಅವ್ನ್. ಅವ್ನಿಗೆ ತುಂಬಾ ಆಸ್ತಿ ಇದ್ರೂನು ಅವ್ನು ಎಷ್ಟು ಗ್ರೌಂಡೆಡ್ ಆಗಿರ್ತಾನೆ, ಎಷ್ಟು ಕಂಪೋಸ್ಡ್ ಆಗಿರ್ತಾನೆ ಅಂತ ತೋರಿಸ್ತೀವಿ ಸಿನಿಮಾದಲ್ಲಿ. ಹಾಗೆ ಆ, ತಾಯಿ ಪ್ರೀತಿನ ಹುಡ್ಕೊಂಡೋದವನಿಗೆ ತಾಯಿ ಪ್ರೀತಿ ಸ್- ಮಾಡುವಂತ ಒಂದು ಹುಡುಗಿ ಸಿಗ್ತಾಳಲ್ಲ, ಆ ಥರದೊಂದು ಒಂದು ಕತೆ ಹೋಗುತ್ತೆ ಒಳಗಡೆ. ಸೊ ಈ ತರದೆಲ್ಲ ಎಮೋಷನ್ಸ್ ಇಟ್ಕೊಂಡು ಮಾಡಿದಂತ ಸಿನಿಮಾ ಇದು. ಹಾಗೆ ಆ, ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ ಒಂದು ಆಂಬಿಯನ್ಸ್ ತುಂಬಾ ಚೆನ್ನಾಗಿರ್ಬೇಕು ನಟನೆ ಮಾಡ್ಬೇಕಾದ್ರೆ. ಆ, ಆ ಆಂಬಿಯನ್ಸ್ ನ ಕುಮಾರ್ ಸರ್ ಕ್ರಿಯೇಟ್ ಮಾಡ್ಕೊಡಿದ್ರೆ. ಪ್ರತಿಯೊಂದು ಶಾಟ್ ಅಲ್ಲೂ ನಾನು ಕರ್ಣ, ನಾನು ಕರ್ಣ, ನಾನು ಕರ್ಣ ಅಂತ ಅನ್ಕೊಂತ ಇದ್ದೆ. ಸೊ I think ಕೊನೆ ಶಾಟ್ ಅಲ್ಲೂ ಅದೇ ಫೀಲ್ ಆಗುತ್ತೆ. ಅಂಡ್ then sir ನನ್ನ ಕತೆ ಹೇಳಿದಾಗ ಒಂದು ಪಾತ್ರ ಹೆಡ್ ಶೇವ್ ಮಾಡ್ಬೇಕು ಅಂದಾಗ ತುಂಬಾ ಆಪ್ಟ್ ಅಂತ ಅನಿಸ್ತು. ಯಾಕಂದ್ರೆ ಆ ಒಂದು ಸಿನಿಮಾದಲ್ಲಿ ಈ ಒಂದು ಒಡವದ ಹೆಡ್ ಶೇವ್ ಮಾಡುವಂತ, ಅದೇ ತಲೆ ತೆಗಿ ಹೆಡ್ ಶೇವ್ ಮಾಡುವಂತ ಒಂದು ಏನು ಇದಿತ್ತು, ಅದು ತುಂಬಾ ಆಪ್ಟ್ ಆಗಿತ್ತು. ಅದು ಎಲಿವೇಟ್ ಮಾಡ್ತಾ ಇತ್ತು ಕಥೆನ. ಸೊ ಹಾಗಾಗಿ ನನ್ಗೆ ಯಾವುದೇ ಹಿಂಜರಿಕೆ ಇರಲಿಲ್ಲ. ಯಾಕಂದ್ರೆ ನಂಗೆ ಯಾವಾಗ್ಲೂ ನಾನು ನಾಟಕದಿಂದನೂ ನಮ್ ನಂಬಿರೋದೇನಂತಂದ್ರೆ ಪ್ರತಿಯೊಂದು ಪಾತ್ರಕ್ಕೆ ಆ ಪಾತ್ರದ ಒಂದು ಡಿಸೈನ್ ಇರುತ್ತಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅದು ಮೇಕಪ್ ಆಗಿರ್ಬೋದು, ಹಾಕುವಂತ ಬಟ್ಟೆ ಆಗಿರ್ಬೋದು. ಕುಮಾರ್ ಸರ್ ಅದನ್ನ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಕರ್ಣ ಪಾತ್ರಕ್ಕೆ ಏನೇನ್ ಬೇಕಾಗಿತ್ತು ಅದೆಲ್ಲ ಡಿಸೈನ್ ಮಾಡಿದ್ರು. ಅಂಡ್ ನಾನು ಯಾವಾಗ್ಲೂ ಏನ್ ಬಿಲೀವ್ ಮಾಡ್ತೀನಿ ಅಂದ್ರೆ, ನಾವೆಲ್ಲ ಒಂಥರ ರೇಡಿಯೋ ಫ್ರೀಕ್ವೆನ್ಸಿ ಇದ್ದಂಗೆ ಆಕ್ಟರ್ಸ್. ಡೈರೆಕ್ಟ್ ಅದನ್ನ ಟ್ಯೂನ್ ಮಾಡಿದ್ರೆ ಅಲ್ಲಿ ನಾವು ಬಂದು ನಿಂತ್ಕೋಬೇಕು, ಅದನ್ನ ಪ್ಲೇ ಆಗ್ಬೇಕು ನಾವು ಅಂತ. ಸೊ ನಾನು ಯಾವಾಗಲೂ ಅದೇ ತರ ಬಿಲೀವ್ ಮಾಡ್ತೀನಿ, ಡೈರೆಕ್ಟರ್ಸ್ ಏನ್ ಹೇಳ್ತಾರೆ ಅದನ್ನ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಾಸ್ತಿ ಯಾಕೆ ಮಾಡ್ಬೇಕು ಅಂತ. ಅಂಡ್ ಇದರಲ್ಲಿ ನನಗೆ ಎವ್ರಿ ಶಾಟ್ ಚಾಲೆಂಜಸ್ ತರನೇ ಅನಿಸ್ತಾ ಇತ್ತು. Yes have to do this, yes have to do this ಅಂತ ಅನಿಸ್ತಾ ಇತ್ತು. ಸೊ ಈ ತರದೊಂದು ಪಾತ್ರ, ಈ ತರದೊಂದು ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಂತ ಕುಮಾರ್ ಸರ್ಗೆ thank you so much. And ಏನಂದ್ರೆ, ನಾನು ಸುಂಕದಕಟ್ಟೆಯಲ್ಲಿ ಬೆಳೆದಿದ್ದು. I never thought ಇಂಥ ಒಂದು ಸಿನಿಮಾ, ಈ ಸಿನಿಮಾ ನನಗೆ ಸಿಗುತ್ತೆ ಅಂತ, ಆ ಸಿನಿಮಾ ನಿರ್ಮಾಪಕರು ನಮ್ಮ ಸುಂಕದಕಟ್ಟೆಯವರಾಗಿರ್ತಾರೆ ಅಂತ I never felt. So Narasimha sir, thank you so much. ನೀವು ಒಂದು ಮಾತು ಹೇಳಿದ್ರಿ, ಬಿಡಪ್ಪ ಖುಷಿ ಆಯ್ತು, ನಮ್ಮ ಏರಿಯಾ ಹುಡುಗಂಗೆ ಪ್ರೊಡ್ಯೂಸ್ ಮಾಡಿದೆ ಅಂತ. ಸೀರಿಯಸ್ಲಿ I hope ಅದನ್ನ ನಾನು ಉಳಿಸ್ಕೊಳ್ತೀನಿ ಅಂತ, ಈ ಸಿನಿಮಾ ಮನೆ ಮನಸ್ಸಿಗೆ ತಲುಪುತ್ತೆ ಅಂತ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ ಸರ್. ತುಂಬಾ ಪ್ಯಾಷನೇಟ್ ಇದ್ದಾರೆ ನರಸಿಂಹಮೂರ್ತಿ ಸರ್. ಯಾಕಂದ್ರೆ ಸೆಟ್ಟಿಗೆ ಬಂದು ಏನಾಯ್ತು ಅನ್ನೋದ್ಕಿಂತ ನೀವು ಯಾವ ತರ ಕೆಲಸ ಮಾಡ್ಬೇಕು ಅಂತ ನಮ್ಮನ್ನ ಆ, ಅಂದ್ರೆ ಧೈರ್ಯದಿಂದ ನಮಗೆ ಅದನ್ನ ಒಂದು ಇನ್ಸ್ಪೈರ್ ಮಾಡ್ತಾ ಇದ್ರು. ಸಖತ್ ಪ್ಯಾಷನೇಟ್ ಇದ್ರೆ ಸರ್ ನೀವು. ಹತ್ತಲ್ಲ ಸರ್, ಒಂದು ನೂರಾರು ಸಿನಿಮಾ ಮಾಡೋ ಥರ ಆಗ್ಲಿ ಅಂತ ನಾನು ಆ, ಬಯಸ್ತೀನಿ. ಹಾಗೆ ಜಗದೀಶ್ sir, thank you so much. ಈ ಚಿತ್ರನ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಾ, ಬಹಳ ನನಗೆ ಖುಷಿ ಆಯ್ತು. ಯಾಕಂದ್ರೆ ಪ್ರತಿಯೊಂದು ಆ, ಆ, ದಾರಿಯಲ್ಲಿ ಸಿಗುವಂಥವ್ರು ನಮಗೆ ಸಪೋರ್ಟ್ ಬ್ರಿಡ್ಜ್ ಆಗಿ ನಿಂತ್ಕೋಬೇಕು. ಒಂದು ಬ್ರಿಡ್ಜ್ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಅಂಡ್ ನೀವು ಆ ಸ್ಟ್ರಾಂಗ್ ವ್ಯಕ್ತಿ ಅಂತ ನಾನು ಭಾವಿಸ್ತೀನಿ. Thank you so much for the support. And Reshma, thank you so much. ಬಹಳ ಚೆನ್ನಾಗಿತ್ತು. ಆ, ಒಂದು ನಾವು ಪ್ರತಿಯೊಂದು ಸೀನು ರಿಹರ್ಸ್ ಮಾಡ್ತಿದ್ವಿ. ರಿಹರ್ಸ್ ಮಾಡುವಾಗ ನಾವು ಅಲ್ಲಿ ಆಕ್ಟ್ ಮಾಡ್ತಾ ಇದ್ವಿ. ಸೊ ನಮ್ಗೆ ರೇಷ್ಮಾ ಹೇಳ್ದಂಗೆ ಒಂದು ಎನರ್ಜಿ ಇತ್ತು, ಒಂದು ವೈಬ್ ಇತ್ತು. ಆ ಕತೆ ಒಳಗಡೆ ಪಾತ್ರಗಳ ಏನೋ ಒಂದು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದೇನೋ ಅಂತ ಒಂದು ಫೀಲ್ ಆಗ್ತಿತ್ತು. ಸೊ ಇಬ್ರು ಒಂದು ಒಳ್ಳೆ ಬಾಂಡಿಂಗ್ ಅಲ್ಲಿ, ಒಳ್ಳೆ ಸಪೋರ್ಟ್ ಅಲ್ಲಿ ಕೆಲಸ ಮಾಡಿದ್ವಿ. So thanks for that. Being a director, ಯಾವತ್ತು ನನಗೆ ಈ ತರ ಮಾಡಿ, ಆ ತರ ಮಾಡಿ ಅನ್ನೋದಕ್ಕಿಂತ ನಾವು ಇಬ್ರು ಕುತ್ಕೊಂಡು ಈ ತರ ಮಾಡಿದ್ರೆ ಹೇಗಿರುತ್ತೆ, ಈ- ಈ ಸೀನ್ ಹೇಗ್ ಚೆನ್ನಾಗಿ ಮಾಡ್ಬೋದು ಇನ್ನ ಅಂತ ನಾವು ಅದನ್ನ ಯೋಚನೆ ಮಾಡ್ತಾ ಇದ್ವಿ. ಸೊ ತುಂಬಾನೇ ಚೆನ್ನಾಗಿತ್ತು. Thanks for the support, Reshma. And Deepak bro, ಕ್ರೇಜಿಯಾಗಿ work ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ನಾವು ಸಿನಿಮಾ ವರ್ಕ್ ಮಾಡಿದೀವಿ. ಅದ್ಭುತವಾದ ಫ್ರೇಮ್ಗಳು. ಈ ಸಿನಿಮಾ ಮೂಡಿಗೆ ಏನ್ ಬೇಕಾಗಿದೆ, ಆ, ಅದು ಮೂಡಿಗೆ ತಕ್ಕಂತ ಒಂದು ಫ್ರೇಮ್ಸ್ ನ ಇಟ್ಟಿದ್ದೀರಾ. ಅಂಡ್ ಅದನ್ನ ಕೃಷ್ಣ ಸರ್ ಇಂದ ಶುರು ಮಾಡಿದ್ವಿ ನಮ್ಮ ಮುಹೂರ್ತದಲ್ಲಿ. ಸೊ ನಿಮ್ಮ ಆಶೀರ್ವಾದದಿಂದ ಶುರು ಮಾಡಿದ್ವಿ ಸರ್. ಹೋಪ್ಫುಲಿ ಇದನ್ನ ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ. ಅಂಡ್ ಇವತ್ತು ಬಂದಂತ ಅತಿಥಿಗಳ ಅತಿಥಿಗಳಲ್ಲಿ ಶಿವಣ್ಣ, ಧಮಾಕ ಸಿನಿಮಾದಲ್ಲಿ ಇಬ್ರು ಒಟ್ಟಿಗೆ ನಟಿಸಿದ್ವಿ. ಶಿವಣ್ಣ, ಇದೆಲ್ಲ ಆಗೋದಕ್ಕೆ ಧಮಾಕನೇ ಕಾರಣ. ಆ ಧಮಾಕ ಆಗಿದ್ರಲ್ಲಿ ಎಲ್ಲ ಒಂದು ಸ್ಪಾರ್ಕ್ ಅಲ್ಲಿ ಇದಕ್ಕೆ ಶುರುವಾಯ್ತು ಅಂತ ನಾನು ಅನ್ಕೊಂತೀನಿ. ಇವತ್ತು ಬಂದು ನಮ್ಗೆ ಸಪೋರ್ಟ್ ಮಾಡ್ತೀರಾ, ಬಹಳ ಖುಷಿ ಆಯ್ತು. ಸಂಜನಾ ಅವರೇ, thank you so much for being here. ನಿಮ್ಮ ಸಪೋರ್ಟ್ ಸಖತ್ ಸಖತ್ ಹೆಲ್ಪ್ ಆಗುತ್ತೆ ನಮಗೆ ಈಗ ಓವರ್ ಆಲ್. ಅಂಡ್ ಇವತ್ತು ಬಂದಂತ ಪ್ರತಿಯೊಬ್ಬರಿಗೂ ಏನಂತ ಹೇಳಕ್ ಇಷ್ಟಪಡ್ತೀನಿ, ಟ್ರೈಲರ್ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನೊಂದು ಶೇರ್ ಮಾಡಿ, ಶೇರ್ ಮಾಡಿ. ಬರೀ ಶೇರ್ ಮಾಡೋದಷ್ಟೇ ಅಲ್ಲ, ಅದನ್ನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Because ನೀವು ಕಮೆಂಟ್ ಅಲ್ಲಿ ಮಾಡ್ತೀರೋ ಅಥವಾ ನಿಮ್ಮ ಮನ್ಸಾರೆ ಬೇರೆಯವ್ರ ಹತ್ರ ಮಾಡ್ತೀರೋ ಗೊತ್ತಿಲ್ಲ, ಅದು ಆ ಕಮೆಂಟ್ ಬಹಳ ಮುಖ್ಯ ಆಗುತ್ತೆ ನಮಗೆ. I hope trailer ಅದ್ಭುತವಾಗಿ ಬಂದಿದೆ. And and last but not the least, I want to talk about this guy, Aniruddha. Crazy work ಯಾರ್. ನಾನು ಚಿಕ್ಕ ವಯಸ್ಸಲ್ಲಿ ಎದೆ ತುಂಬ ಆಡುವ ನನ್ನ ತಂದೆ ತಾಯಿ ಜೊತೆ ಕೂತ್ಕೊಂಡು ನೋಡ್ಬೇಕಾಗಿ ಎಷ್ಟು ಖುಷಿಯಾಗಿ ನೋಡಿ. ನನ್ನ ತಂದೆ ತಾಯಿಗೆ ಏನೋ ನೆನಪಿದೆ ಅದು. I think ಅವ್ರೇನೋ ನೆನ್ಸ್ಕೊಂತಾರೆ ಅದನ್ನ. ಎಷ್ಟು ಮುದ್ದಾಗಿ ಹಾಡ್ತಾ ಇದ್ರಿ ನೀವು. I never I never thought ನೀವು ಒಟ್ಟಿಗೆ ನಾವು ಕೆಲಸ ಮಾಡ್ತೀವಿ ಅಂತ ಯಾವತ್ತೂ ಅನ್ಸಿರ್ಲಿಲ್ಲ. ಬಟ್ ನಿಮ್ಮ ಒಂದು ಮೊದಲನೇ ಸಿನಿಮಾ, ಈ ಒಂದು ಮ್ಯೂಸಿಕ್ ಡೈರೆಕ್ಷನ್ ಸೀರಿಯಸ್ಲಿ ಸಕ್ಕತ್ತಾಗಿ ಮಾಡಿದ್ರ. ನಾವು ಆ ಒಂದು ಫಸ್ಟ್ ಕಾಪಿ ನೋಡಿದಾಗ ನಮ್ಗೆ ಬಹಳ ಖುಷಿ ಆಯ್ತು. ಆಕ್ಟಿಂಗ್ ಮಾಡೋದಷ್ಟೇ ಅಲ್ಲ, ಆಕ್ಟಿಂಗ್ ಮಾಡಿದಾಗ ಆ ಒಂದು ನಟನೆ ಎಲಿವೇಟ್ ಆಗ್ಬೇಕಂದ್ರೆ ಮ್ಯೂಸಿಕ್ ಬಹಳನೇ ಮುಖ್ಯ ಆಗುತ್ತೆ. ಸಾಂಗ್ಸ್ ಆಗಿರ್ಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ, ಅದ್ಭುತವಾಗಿ ಮಾಡಿದ್ದೀರಾ. Thank you so much for that. And Arun sir, Anurag ಅವರೇ, ಹಾಗೆ ಆ, ಪ್ರಭು ಅವರೇ, ಎಲ್ಲರೂ ಯಾರು, ಸುಧಾಕರ್ ಯಾ- ಸುಧಾಕರ್ ಬಂದಿದ್ದಾರೆ, ನಮ್ಮ ಹಳೆ ಸ್ನೇಹಿತರು ಬಂದಿದ್ದಾರೆ. ಅಂಡ್ ಎಲ್ಲರೂ ಯಾರ ಸಪೋರ್ಟ್ ಮಾಡ್ತಿದ್ದೀರಾ, seriously thank you so much for that. ಈ ಸಿನಿಮಾನ ನೀವೆಲ್ಲ ಹರಸಿ ಹಾರೈಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಸೊ ಸರ್, ನಾನು ಡ್ಯಾನ್ಸ್ ಯಾವಾಗಲೂ ಮಜಾ ಮಾಡ್ಕೊಂಡ್ ಮಾಡ್ತೀನಿ ಸರ್. ನನ್ನ ಡ್ಯಾನ್ಸ್ ಅನ್ನೋದು, ಡ್ಯಾನ್ಸ್ ಅಲ್ಲಿ ಏನಾಗುತ್ತೆ ಸರ್, ಜಾಸ್ತಿ ರಿಹರ್ಸಲ್ ಮಾಡ್ತೀನಿ ಅಂತ ಅನ್ಸುತ್ತೆ. ಬಟ್ ಸ್ಟಿಲ್ ತುಂಬಾ ಕಾಂಪ್ಲಿಕೇಟೆಡ್ ಸ್ಟೆಪ್ಸ್ ಇದ್ರೆ ನಾನು ತುಂಬಾ ರಿಹರ್ಸ್ ಮಾಡ್ತೀನಿ ಸರ್. ಇದಕ್ಕೂ ರಿಹರ್ಸಲ್ಸ್ ಮಾಡಿದ್ದೀನಿ. Yes sir, yes sir.
Yes, thank you, thank you so much Siddu.
Thank you so much.